ಗ್ರಾಮ ಪಂಚಾಯಿತಿಯಲ್ಲಿ ಕಂತೆ ಕಂತೆ ಹಣ ಲೂಟಿ ಆರೋಪ ಭ್ರಷ್ಟಾಚಾರವನ್ನು ವಿರೋಧಿಸಿ ಗ್ರಾಮಸ್ಥರಿಂದ ಪ್ರತಿಭಟನೆ. ಕುಷ್ಟಗಿ ತಾಲೂಕಿನ ಲಿಂಗದಹಳ್ಳಿ ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ ಕೂಲಿ ಕಾರ್ಮಿಕ ಮಹಿಳೆಯರು, ಕಾರ್ಮಿಕರ ಕಾರ್ಮಿಕರು ಸೇರಿ ಪ್ರತಿಭಟನೆ ಮಾಡಿದರು. ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಮಗೆ ನ್ಯಾಯ ಒದಗಿಸಿಕೊಡಬೇಕು ಅಂತ ಕಾರ್ಮಿಕರು ಮನವಿಯನ್ನ ಮಾಡಿದರು. ಅಧಿಕಾರಿಗಳ ದುರಾಡಳಿತದಿಂದ ಬೇಸತ್ತ ಕೂಲಿ ಕಾರ್ಮಿಕರಾದ ನಾವು ಅಧಿಕಾರಿಗಳನ್ನ ಪ್ರಶ್ನೆ ಮಾಡುವುದೇ ತಪ್ಪ? ಅಧಿಕಾರಿಗಳ ದುರಾಡಳಿತವನ್ನ ಸಮರ್ಥನೆ ಮಾಡಿಕೊಳ್ಳುವ ಕೆಲವು ವ್ಯಕ್ತಿಗಳು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ಕರೇಗೌಡ ಪೊಲೀಸ್ ಪಾಟೀಲ್ ಆಕ್ರೋಶ ವ್ಯಕ್ತಪಡಿಸಿದರ ಜೊತೆಗೆ ಆರೋಪ ಮಾಡಿದರು. ಹಲವು ವರ್ಷಗಳಿಂದ ನೂರಾರು ಭ್ರಷ್ಟಾಚಾರ ಮಾಡಿ ಲಕ್ಷಗಟ್ಟಲೆ ಸರ್ಕಾರಕ್ಕೆ ನಷ್ಟ ಮಾಡಿದ ಪ್ರಸ್ತುತ ಇರುವ ಪಿಡಿಒ ಅಧಿಕಾರಿಗಳು ಹಾಗೂ ಈ ಹಿಂದೆ ಕಾರ್ಯನಿರ್ವಹಿಸಿದ ಜೈಗಳು ಇದಕ್ಕೆಲ್ಲ ಕಾರಣ. ಆ ನಷ್ಟವಾದ ಹಣವನ್ನು ಹಿಂತಿರುಗಿ ಸರ್ಕಾರಕ್ಕೆ ಒಪ್ಪಿಸುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂತ ಪಟ್ಟು ಹಿಡಿದ ಒಂದು ಕ- ಕಾರ್ಮಿಕರು ಮತ್ತು ಯುವಕರು ಪ್ರತಿಭಟನೆ ಮಾಡಿದರು. ಜನಪ್ರತಿನಿಧಿಗಳಿಗೆ ಒಂದು ನ್ಯಾಯ, ಜನರಿಗೆ ಇನ್ನೊಂದು ನ್ಯಾಯ. ಜನರು ತಮ್ಮ ಸಮಸ್ಯೆಯನ್ನು ತಿಳಿಸಲು ಗ್ರಾಮ ಪಂಚಾಯತ್ ಮುಂದೆ ಪ್ರತಿಭಟನೆ ಕೈಗೊಂಡಿದ್ರು ಹಾಗೂ ನಿನ್ನೆ ದಿನ ಮಾಧ್ಯಮದಲ್ಲಿ ಸುದ್ದಿ ಪ್ರಸಾರವಾಗಿತ್ತು. ಈ ವಿಷಯ ಗೊತ್ತಿದ್ರೂ ಕೂಡ ಎಚ್ಚೆತ್ತುಕೊಳ್ಳದ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಮಲ್ಲಿಕಾರ್ಜುನ ಮಳಿಮಠ ಹಾಗೂ ಜೈಗಳಾದ ಮುರಳೀಧರ ಸರಿಯಾದ ಸಮಯಕ್ಕೆ ಬಾರದೇ ಇರುವುದು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸತತವಾಗಿ ಒಂದು ಗಂಟೆ ಕಾಲ ದೂರವಾಣಿ ಸಂಪರ್ಕ ಮಾಡಿ ಕಾರ್ಯಾಲಯಕ್ಕೆ ಬನ್ನಿ, ಕಾರ್ಮಿಕರು ಪ್ರತಿಭಟನೆ ಮಾಡ್ತಿದ್ದಾರೆ ಅಂತ ಹೇಳಿದ್ರು ಕೂಡ ಅವರ ಮಾತಿಗೆ ಬೆಲೆ ಕೊಡದೆ ಇರುವಂಥ ಅಧಿಕಾರಿಗಳಿಗೆ ಅಧಿಕಾರಿಗಳು ಜನರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಕುಷ್ಟಗಿ ತಾಲೂಕಿನ ಲಿಂಗದಹಳ್ಳಿ ಗ್ರಾಮ ಪಂಚಾಯತಿ ಕಚೇರಿ ಮುಂದೆ ಸೋಮವಾರ ಗ್ರಾಮದ ಕೂಲಿ ಕಾರ್ಮಿಕರು ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಕಾಮಗಾರಿ ಗೊಂದಲ, ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ಹಣ ದುರುಪಯೋಗ, ಹಲವು ಕಾಮಗಾರಿಯಲ್ಲಿ ಬೋಗಸ್ ಬಿಲ್, ಕಾರ್ಯ ಒಂದು ಕಾರ್ಯಾಲಯದಲ್ಲಿ ಜನರ ಕೆಲಸವಾಗಬೇಕಾದ್ರೆ ಕಮಿಷನ್ ದಂಧೆ ನಡೀತಿದೆ, ಮನೆಗೆ ಜಿ ಪಿ ಎಸ್ ಮಾಡಬೇಕಾದ್ರೂ ಕೂಡ ಫಲಾನುಭವಿಗಳಿಂದ ಹಣ ವಸೂಲಿ, ಈ ವಸೂಲಿ ಮಾಡ್ತಾ ಇರುವ ಪಿ ಡಿ ಒಗಳಾದ ಮಲ್ಲಿಕಾರ್ಜುನ ಮಳಿಮಠ ಹಾಗೂ ಕಂಪ್ಯೂಟರ್ ಆಪರೇಟರ್ಗಳಾದ ಕನಕರಾಯ ಇವರನ್ನ ಅಮಾನತ್ ಮಾಡಬೇಕು, ಇಲ್ಲವೇ ಬೇರೆ ಕಡೆ ವರ್ಗಾವಣೆ ಮಾಡಬೇಕು ಅಂತ ಕಾರ್ಮಿಕರು ಹಾಗೂ ಯುವಕರು ನಾಗರಾಜ್ ನಾಯಕ್, ಸಿದ್ದರಾಮ್ ಪೊಲೀಸ್ ಪಾಟೀಲ್, ಪರಶುರಾಮ್ ಬೇರ್ಗಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡಿದರು. ಗ್ರಾಮದ ನೂರಾರು ಕಾರ್ಮಿಕರು, ಮಹಿಳಾ ಕೂಲಿ ಕಾರ್ಮಿಕರು ಪಂಚಾಯತ್ ಕಚೇರಿ ಮುಂದೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹಾಗೂ ಜೈ ಅವರ ವಿರುದ್ಧ ಘೋಷಣೆ ಕೂಗಿ ಗಮನ ಸೆಳೆದರು. ಕೊನೆಗೆ ಅಧಿಕಾರಿಗಳು ಜನರ ಕೆಲವು ಪ್ರಶ್ನೆಗಳಿಗೆ ಉತ್ತರ ನೀಡದೆ ಮೌನಕ್ಕೆ ಶರಣಾದರು. ಈ ಪ್ರತಿಭಟನೆಯಲ್ಲಿ ಹನುಮೇಶ್ ಗರ್ಜನಾಳ್, ಮಾರುತಿ ಬೇರ್ಗೆ, ರಮೇಶ್ ವಡರ್ಕಲ್, ಕರೇಗೌಡ ಪೊಲೀಸ್ ಪಾಟೀಲ್, ಬಸವರಾಜ್ ವಡರ್ಕಲ್, ಬಸವರಾಜ್ ಡೊಳ್ಳಿನ್, ವೀರೇಶ್ ಕಲ್ಲುಗುಡಿ ಹಾಗೂ ಬಸವರಾಜ್ ಮೂಲಿಮನಿ ಮತ್ತು ಯಮರ ಅಮರಗುಂಡಪ್ಪ ಹೊಸಮನಿ, ಶರಣಪ್ಪ ಬೆಂಕಿ ಮತ್ತಿತರರು ಪಾಲ್ಗೊಂಡಿದ್ದರು. ಗ್ರಾಮ ಪಂಚಾಯತ್ ಕಚೇರಿಗೆ ಬೀಗ ಹಾಕಿ ಕೂಲಿ ಕಾರ್ಮಿಕರು ಪ್ರತಿಭಟನೆಯನ್ನು ಕೂಡ ನಡೆಸಿದರು. ವರದಿ ಲಕ್ಷ್ಮಣ ನವಲಹಳ್ಳಿ, Rashtra Kranti News, ಕುಷ್ಟಗಿ.
ನ್ಯಾಯ ಬೇಕು, ನ್ಯಾಯ ಬೇಕು, ಪಂಚಾಯತಿಗೆ ಅಧಿಕಾರ, ಪಂಚಾಯತಿಗೆ ಅಧಿಕಾರ, ನ್ಯಾಯ ಬೇಕು, ನ್ಯಾಯ ಬೇಕು, ಪಂಚಾಯತಿಗೆ ಅಧಿಕಾರ, ನ್ಯಾಯ ಬೇಕು, ನ್ಯಾಯ ಬೇಕು, ಪಂಚಾಯತಿಗೆ ಅಧಿಕಾರ, ಪಂಚಾಯತಿಗೆ ಅಧಿಕಾರ, ಧಿಕ್ಕಾರ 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 ಧಿಕ್ಕಾರ, ನ್ಯಾಯ ಬೇಕು, ನ್ಯಾಯ ಬೇಕು.
ಹಂಗ ಕೊಟ್ಬಿಡಮ್ ಬೇಕಾರೆ. ಹಾ, ನನ್ನ ಫೋನ್ ಆಗುತ್ತಾ? ಅಲ್ಲ, ಹಂಗ ಕೊಡಮ್ಮ. ಓಪನ್ ಕ್ಯಾಮ್ರಾ ಐತಿ, ಅದ್ರ ಮಾಡ್ಕೊಂಡು
ಬರ್ರಿ ಕಡೆ.
ಸೌಂಡ್ ನಿಂದು ಫೋನ್ ಕ್ಲಿಯರ್ ಐತಲ್ಲ, ನಡೀತೇವೆ.
ಪಂಚಾಯತಿಗೆ ಅಧಿಕಾರ, ಪಂಚಾಯತಿಗೆ ಅಧಿಕಾರ,
ಸರಿ, ಒಂದೇ ಸೆಕೆಂಡ್ ಇಲ್ಲೇ.
ಧಿಕ್ಕಾರ ಧಿಕ್ಕಾರ, ನ್ಯಾಯ ಬೇಕು, ನ್ಯಾಯ ಬೇಕು.
ಸ್ವಲ್ಪ ಸರಿ.
ನೀವು ಸ್ವಲ್ಪ ನಿಂತ್ಕೊ ನೀವು.
ಏ, ಸ್ವಲ್ಪ ಸರಿ, ನೀವು ಸರಿ, ನೀವು ಸರಿ, ನೀವು ಸರಿ, ಸ್ವಲ್ಪ ಇದಕ್ಕೆ ಬರ್ರಿ.
ಏ ಸರಿ ಸರಿ.
ಕೈ ಮಾಡಬೇಡ ನೀನು. ಕೈ ಮಾಡಬೇಡ.
ಕಾರ್ಮಿಕರ ಕೆಲಸ ಸ್ಟಾರ್ಟ್ ಆಗ್ಬೇಕಾದ್ರೆ ಇದೇ ಸಮಯದಲ್ಲಿ ಈ ಒಂದು ತೊಂದರೆ ಜಾಸ್ತಿ ಆಗ್ತದೆ. ಇದರಿಂದಾಗಿ ಇವರು ಸಂಬಂಧಪಟ್ಟ ಪಂಚಾಯತಿ ಗ್ರಾಮ ಅಧಿಕಾರಿಗಳಾಯ್ತು, ಆಪರೇಟರ್ ಆಯಿತು, ಇಲ್ಲಿದ್ದ ಕಾರ್ಯದರ್ಶಿ ಆಯ್ತು, ಎಲ್ಲರೂ ಸಂಬಂಧಪಟ್ಟದಂತೆ ಮಿನಿ ಬೆಳಗ್ಗೆ ಅನ್ನ ಆರು ಗಂಟೆಯಿಂದ ಇಲ್ಲಿ ಪಂಚಾಯತಿ ಮುಂದೆ ಬಂದ್ಕಡೆ ಬಂದು ಎಲ್ಲ ಸಮಸ್ಯೆಯನ್ನು ಹೇಳ್ಕೊಂಡ್ರೆ ಯಾವುದೇ ಅಧಿಕಾರಿಗಳು ಹತ್ತು ಗಂಟೆ ಹಾಕಿ ಬಂದ್ರೂ ಅಧಿಕಾರಿಗಳು ಬಂದಿಲ್ಲ. ಬಂದರೂ ಕೂಡ ಕೆಲಸದ ಕಾರ್ಯದಲ್ಲಿ ಹೋಗಿದ್ದಾರೆ. ಬಟ್ ಸಮಸ್ಯೆ ಆಗಿರೋದು ನಿನ್ನೆನೇ ಆಗಿದೆ. ಈ ಸಮಸ್ಯೆ ಆಗಿರೋದಕ್ಕೆ ನಿನ್ನೆ ಆಲ್ರೆಡಿ ಅವರಿಗೆ ಮೆಸೇಜ್ ಹೋಗಿರ್ತಂಥದ್ದಂತ ನೋಟಿಫಿಕೇಶನ್ ಹೋಗಿರ್ತದೆ. ಬಟ್ ಅವ್ರು ಆದರೂ ಬೆಳಗ್ಗೆನೇ ಬರಬೇಕಿತ್ತು. ಈ ಸಮಸ್ಯೆಯನ್ನು ನಿವಾರಿಸಲು ಯಾವುದೇ ಅಧಿಕಾರಿಗಳು ಬರಲಿಲ್ಲ. ಬೆಳಗ್ಗೆಯಿಂದ ಫೋನ್ ಮಾಡಿದ್ರು ಫೋನ್ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅವರವರು ಅವರವ್ರ ಸಂಬಂಧಪಟ್ಟ ಅವರವ್ರ ಫೋನ್ ಮುಖಾಂತರ ಮಾತಾಡ್ದಾದ್ರೆ ಗ್ರಾಮ ಪಂಚಾಯತಿ ಇರುವುದೇನಕ್ಕೆ? ಗ್ರಾಮದ ಸಮಸ್ಯೆಯನ್ನು ನಿವಾರಿಸೋಕ್ಕೋಸ್ಕರ ಗ್ರಾಮದ ಜನ ಸಮಸ್ಯೆಯನ್ನು ಯಾವ ರೀತಿ ನಿವಾರಿಸ್ತಾ ಇಲ್ಲ ಇವರು. ತಮ್ಮ ತಮ್ಮ ಒಂದು ವೈಯಕ್ತಿಕ ಸಂಬಂಧಪಟ್ಟ ಏನು ಯೂತ್ ಐತೆ ನೋಡಿ, ಅವ್ರವ್ರ ಜನದೋಸ್ಕರ ತಾವು ತಮ್ಮ ತಮ್ಮ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಜನರಿಗೋಸ್ಕರ ಯಾವುದೇ ರೀತಿ ಯಾವುದೇ ಏನು ಉಪಯೋಗ ಮಾಡಿಕೊಟ್ಟಿಲ್ಲ. ತಮ್ಮ ತಮ್ಮ ತಮಗೆ ಬೇಕಾಗಿರುವಂಥ ವ್ಯಕ್ತಿಗಳಿಗೆ ಮಾತ್ರ ಮಾಡಿಕೊಡ್ತಾರೆ ಕೆಲಸ ಏನು.
ನಿಮ್ದು ಏನ್ ಹೇಳ್ರಿ?
ಸ್ವಲ್ಪ ಈಗ ಆರು ಏಳು ವರ್ಷ ಆತು ಹಿಂಗ ಗುಂಡಿ ನಮ್ಮ ಸೊಸಿದ ಹಾಕಿ ನನ್ನ ಮಗಳದ ಹಾಕಿ ಏನು ಇವತ್ತಿಗೆ ಬಿಲ್ಲೂ ಇಲ್ಲ. ಆಗ ಬರ್ತೈತೆ ಬರ್ತೈತೆ ಅನ್ಕಂತಾನೆ ಹೋಗ್ತಾರ. ನಂದು ಹಾಕಿದ್ದೆ ಅವ ಟೈಮ್ನಾಗ ನಂದು ಬಿಲ್ ಕೊಟ್ಟಾರ, ನಾನು ಮಾತಾಡ್ತೀನಿ, ನಂದು ಕೊಟ್ಟಾರ, ಕೊಟ್ಟಿಲ್ಲ ಅಂತ ನಾನು ಅನ್ನಂಗಿಲ್ಲ. ನಮ್ಮ ಸೊಸೆದು ಬಂದಿಲ್ಲ, ನನ್ನ ಮಗಳದು ಬಂದಿಲ್ಲ. ಏನ್ರಿ ಇದ್ರಂತಂಗೆ ಮಾಡಿದಪ್ಪ ಅಂದ್ರೆ ನಾವು ಏನು ಮಾಡ್ಬೇಕು? ಈಗ ಹೊಸ ಅಧ್ಯಕ್ಷರು ಬಂದಾರ, ನಾನು ಮಾಡಿಸ್ತಪ್ಪ ಅಂತ ಹೇಳ್ತಾರ ಹೇಳ್ತಾರ ಮತ್ತೆ ಅವ್ರದ್ದು ಟೈಮ್ ಆದ ಕಡೆ ಮತ್ತೆ ಅವರು ಬಿಟ್ಟು ಬಿಡ್ತಾರ.
ಹೌದೌದು.
ಆ ಹೇಳ, ಈಗ ಮೂರ ನಾಲ್ಕು ಅಧ್ಯಕ್ಷರು ಹೋಗ್ಯಾರ ಈಗ ಅದಕ್ಕೆ ಹಿಂಗು ಗುಂಡಿಗೆ ಇವತ್ತಿಗೆ ಇಲ್ಲ.
ಇವತ್ತಿಗೆ ನಾಲ್ಕು ದಿವಸ ಆತ್ರಿ. ನಮ್ಮ ನಮ್ಮ ಓಣ್ಯಾಗ ಸುಮಾರು ಒಂದು ಮುನ್ನೂರು ಮುನ್ನೂರೈವತ್ತು ನಾಲ್ಕುನೂರು ಮನೆ ಅದಾವ. ಆ ಮನೆ ಒಳಗೆ ಒಟ್ಟ ಕುಡಿಯೋಕೆ ನೀರಿಲ್ಲ. ಇನ್ವರ್ಟ್ರಿಗೆ ಏನಪ್ಪ ನಾನು ಏನು ಮಾಡ್ರಪ್ಪ ನೀರಿಲ್ಲ ಅಂತಾನ. ಇಲ್ಲಿದ್ರ ಹಳ್ಳಕ್ಕೆ ನೀರು ಐತೈತೆ, ನಮ್ಗೆ ನೀರು ಯಾರೋರು ನಾವು ಒಂದೊಂದು ಕಿಲೋಮೀಟರ್ ನೀರು ಹೊರ್ಬೇಕು. ನಾವು ನಾವು ಹೆಂಗೆ ಬರ್ಬೇಕು? ಕೈ ಕಾಲು ಕಟ್ಟಿರ್ತಾರೆ ಅಂತ ಬರ್ತಾರೆ, ಕೈ ಕಾಲು ಕಟ್ಟಿದ್ರೆ ಹೆಂಗೆ ಬರ್ಬೇಕು ನಾವು? ಅದ್ರ ಸಲುವಾಗಿ ಕೇಳಿದ್ನಪ್ಪ ಯಾರು
ಅದಕ್ಕೆ ಯಾವುದೇ ರೀತಿಯಿಂದ ಪರಿಹಾರ ಇನ್ನೂ ಮಾಡಿಲ್ಲ.
ಏನು ಮಾಡಿಲ್ರಿ. ನಾಲ್ಕು ದಿವಸ ಆತ್ರಿ ನೀರಿಲ್ಲ, ಎರಡು ದಿವಸ ಮೈ ತೊಕೊಂಡಿಲ್ಲ ಅವು. ನಾವು ಹೆಂಗೆ ಮೇಂಟೈನ್ ಮಾಡ್ಬೇಕು? ನಾವು ನಾವು ಜೀವನ ಹೆಂಗೆ ಮಾಡ್ಬೇಕು ನಾವು?
ಇಲ್ಲಿ ಮತ್ತೊಂದು ಸಮಸ್ಯೆ ಏನಪ್ಪಾ ಅಂದ್ರ ಪಂಚಾಯತಿ ಒಳಗ ಪಂಚಾಯತಿ ಒಳಗ ಮುಗ್ಧ ಜನರು ಪಂಚಾಯತಿಗೆ ಬಂದು ಅಕಸ್ಮಾತ್ ಏನಾರ ಕೆಲಸ ಕೇಳಿದ್ರಪ್ಪ ಅಂದ್ರ ಇಲ್ಲಿ ಇರ್ತಕ್ಕಂತ ಸಿಬ್ಬಂದಿಗಳು ಏನ್ ಹೇಳ್ತಾರಪ್ಪ ಅಂದ್ರ ಅವರು ಡ್ರಿಂಕ್ಸ್ ಮಾಡಿ ಬಂದಾರ, ಒಟ್ಟಿನಲ್ಲಿ ಅವ್ರಿಗೆ ಒಂದು ಅಪರಾಧವನ್ನು ಹೊರಿಸಿ ಒಂದು ಕೆಟ್ಟ ಒಂದು ಕೆಟ್ಟ ಅಪರಾಧವನ್ನು ಹೊರಿಸಿ ಒಂದು ಜನರನ್ನು ಕೆಟ್ಟಗೊಳಿಸೋಕೆ ಒಂದು ಕಾರಣ ಹೇಳ್ತಾರ. ಆಮೇಲೆ ಮತ್ತೇನಪ್ಪ ಅಂದ್ರ ಇಲ್ಲಿ ಜನಸೇವೆ ಮಾಡಬೇಕಂದ್ರ ಪಿ ಡಿ ಒ ಸಾಹೇಬ್ರು, ಜೈ ಸಾಹೇಬ್ರು ಪ್ರತಿಯೊಬ್ರು ಎಲ್ಲರೂ ಜನರ ಪರವಾಗಿ ಇರಬೇಕು. ಅದು ಬಿಟ್ಟು ಜನರ ಪರವಾಗಿ ಇರ್ಲಿಲ್ಲಪ್ಪ ಅಂದ್ರೆ ಪಿ ಡಿ ಒ ಸಾಹೇಬ್ರು ಸಸ್ಪೆಂಡ್ ಆಗ್ಬೇಕು. ನಮಗೆ ಬ್ಯಾಡಾದ ವ್ಯಕ್ತಿಗಳು ಇಲ್ಲಿ ಯಾರು ಇರಬಾರ್ದಂದು ನಾವು ಕೇಳಿಕೊಳ್ತಿದ್ದೇವೆ. ಹಾ ಕೂಡ ಪ್ರತಿಯೊಬ್ರು ಕೆಲಸದಿಂದ ವಜಾಗೊಳಿಸ್ಬೇಕಷ್ಟೇ. ನಮಸ್ಕಾರ, ನನ್ನ ಹೆಸರು ಪರಶುರಾಮ್ ಅಂದ್ಬಿಟ್ಟು. ಇಲ್ಲಿ ಸಮಸ್ಯೆ ಏನಾಗಿದೆಪ್ಪ ಅಂತಂದ್ರೆ ಬೆಳಗ್ಗೆ ಆರು ಗಂಟೆಯಿಂದ ಎಲ್ಲ ಜನರು ಇಲ್ಲಿ ಕಾಯ್ತ ಕಾಯ್ತಾ ಇದ್ದಾರೆ. ಬಂದ್ಬಿಟ್ಟು ಇಲ್ಲಿ ಪಿ ಡಿ ಒ ಸಾಹೇಬ್ರು, ಜೈ ಜೈ ಸಾಹೇಬ್ರು ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಪಂಚಾಯತಿ ಸಿಬ್ಬಂದಿ ಯಾರು ಬಂದಿಲ್ಲ,
ಯಾರು ಸಿಬ್ಬಂದಿ
ಯಾರು ಬರ್ಲಿಲ್ಲ ಇಲ್ಲಿವರೆಗೆ.
ಬರ್ಲಿಲ್ಲ. ಪ್ರತಿಯೊಬ್ರು ಟೈಮಿಂಗ್ ಆಗಿದ್ರ ಕಾರಣದಿಂದ ಇಲ್ಲಿ ಏನಪ್ಪಾ ಕಾರಣ ಅಂದ್ರೆ
ಟೈಮಿಂಗ್ ಎಷ್ಟಾಗೈತಿ? ಒಂಬತ್ತುವರೆ ಟೈಮಿಂಗ್ ಆಗೈತಿ, ಆದ್ರೂ ಬಂದೇ ಇಲ್ಲ ಇಲ್ಲಿ ಯಾರು.
ಅವ್ರು ಎಂಟು ಗಂಟೆಗೆ ಬಂದು ಇಲ್ಲಿ ತಂಬಾಕು
ಕುಂಟ್ರು ಕುಂಟ್ರು ಪ್ರತಿಯೊಬ್ರು ಎಲ್ಲರದು ಹಾಜರಿ ಹಾಕ್ಬೇಕಂದು ಕೇಳ್ಕೊಳ್ತಿದ್ದೇವೆ. ಆಮೇಲೆ ಇಲ್ಲಿ ಏನ್ ಮಾಡ್ತಾ ಇಲ್ಲಿ ಏನ್ ಮಾಡಕತ್ತೀರಪ್ಪ ಅಂದ್ರ ತಮಗೆ ಯಾರು ಯಾರು
ಯಾರು?
ಅವ್ರಿಗೆ ಅಷ್ಟ ಹಾಕೋದು, ಯಾರ್ಯಾರಿಗೆ ಹಾಕಂಗಿಲ್ಲ.
ಅವ್ರು ಹಾಜಿರಿ ಹಾಕೋದು. ಕೇಳಿದ್ರಪ್ಪ, ಕೇಳಿದ್ರಂದ್ರ ಏನ್ ಹೇಳ್ತಾರಂದ್ರ, ಇಲ್ಲಪ್ಪ ಆನ್ಲೈನ್ ಜಿ ಪಿ ಎಸ್ ಒಬ್ರ ಮಾಡೋದು, ಯಾರು ಮಾಡಂತಂಗಿಲ್ಲ ಅಂತ ಹೇಳ್ತಾರ. ಇಲ್ಲಿ ಏನ್ ಮಾಡಕತ್ತೇವಪ್ಪ ಅಂದ್ರ ಪ್ರತಿಯೊಬ್ರು ಆಳು ಬಿದ್ ಬೀಳಕತ್ತೇವ.
ಹೊರಗಿದ್ದಾರ ಬೀಳಕತ್ತೇವ, ಇಲ್ಲಿದ್ದಾರ ಬೀಳಕತ್ತಿಲ್ಲ.
ನಮ್ಮ ಹತ್ರ ಅದಾವ.
ಆ ಪ್ರೂಫ್ ನಮ್ಮ ಹತ್ರ ಅದಾವ. ಕಾಲ್ ಇಲ್ದಾರ, ಕೈ ಇಲ್ದಾರ, ಅವ್ರ ಮೊನ್ನೆ ಬಂದು ಕೆರೆಯಲ್ಲೇ ಬಿದ್ದು ಹೋಗ್ಯಾರ. ಅವ್ರಿಗೆ ಸಮಸ್ಯೆ ಯಾರು ಪರಿಹಾರ ಯಾರು ಕೊಡ್ತಾರ? ಅವ್ರ ಪರಿಹಾರ ಯಾರು ಕೊಡ್ತಾರ? ಪಾಪ ಇಲ್ಲಿ ನೋಡಿ, ಇಲ್ಲಿ ನೋಡ್ರಿ, ಇಲ್ಲಿ ಬಾರ.
ಈಗ
ಇಂಥ ಜನ ಇಂಥವ್ರಿಗೆ ಯಾಕಂದ್ರ ಏ ಯಾಕೆ ಬರಲ್ಲಪ್ಪ
ಅದು ಬರಂಗಿಲ್ಲ ಅಂತ ಹೇಳ್ತಾರೆ. ಅದು ಹೆಂಗ್ ಬರಂಗಿಲ್ಲ?
ಇಂಥ ಜನಕ್ಕೆ ಹೆಂಗ್ ಹಾಕ್ಬೇಕು ನಾವು?
ಈಗ ಅನಾರೋಗ್ಯ ಪೀ ಈಗ ಅನಾರೋಗ್ಯ ಪೀಡಿತ ಯಾರಾದ್ರೂ ಇರ್ತಾರೆ, ಹೆಚ್ಚು ಕಮ್ಮಿ ಜ್ವರ ಬರ್ಲಿ ಏನೇ ಬ- ಇರ್ಲಿ ಅಂತವ್ರು ಕೂಡ ಬರ್ಬೇಕಂತಾರ. ಈಗ
ಕಡ್ಡಾಯವಾಗಿ. ಅಲ್ಲ ಅಲ್ಲ, ಕಡ್ಡಾಯವಾಗಿ ಎಲ್ಲರೂ ಬರ್ಲೇಬೇಕು.
ಈಗ
ಸಂಬಂಧ ಇಲ್ಲ, ಅದು. ಬರ್ಲೇಬೇಕಂತ ಹೇಳ್ತಾರ.
ಈಗ ನಿನ್ನೆ ನ್ಯೂಸ್ ನೈಟ್ ಕನ್ನಡದೊಳಗ ವರದಿ ಆಯ್ತು, ಮಾಧ್ಯಮದಾಗ ಬಂದಿತ್ತು, ಅದಕ್ಕೂ ರೆಸ್ಪಾನ್ಸ್ ಮಾಡಿಲ್ಲ ಅವರು. ಮತ್ತೆ ಇವರಿಗೆ ಜನರದು ಸಮ ಜನರದು ಬೆದರಿಕೆ ಇಲ್ಲ, ಆಮೇಲೆ ಮಾಧ್ಯಮದವ್ರದ್ದು ಇಲ್ಲ ಅಂತಂದ್ರೆ ಹೆಂಗೆ? ಬಹಳ ನಿರ್ಲಕ್ಷ್ಯ ಮಾಡ್ತಾರೆ.
ಸರ, ಈ ಕೆಲಸ ಸ್ಟಾರ್ಟ್ ಆಗಿ ನಾಲ್ಕು ದಿನ ಆಯ್ತು.
ಒಂದ್ ನಿಮಿಷ ಇವಾಗ.
ಲಿಂಗದಳ್ಳಿ ಗ್ರಾಮದ
ಅವರು ನಾನು ಕೀಳಾಗ ಹಾಕೊಂಡಿಲ್ಲ. ಈಗ ನಾಲ್ಕು ದಿನ ಆದ್ರೂ ಚಾಲುವಾಗಿ ಯಾರು ಬಂದಿಲ್ಲ. ಆ ಇವತ್ತು ಇವತ್ತಿನ ಕೂಲಿ ಯಾರು ಹಾಕಿ ಕೊಡ್ತಾರ ಹಾಕಿ ಕೊಡೋಣ.
ಈಗ ಅಧಿಕಾರಿಗಳ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬಂದಿಲ್ಲ, ನಾಲ್ಕು ದಿನ ಆದ್ರೂ.
ಆ ಜೈ ಕೈಯವನು ಮೊನ್ನೆ ಬಂದಿದ್ದ ಹಾ, ದೇಶ ಅಂತ ಒಂದ್ ಕಸೆ ಅದು ಯಾರ್ಯಾರು ಬಂದಿಲ್ಲ.
ಬಿ ಎಫ್ ಟಿ ಅಂತೇಳಿ. ಜೈ ಅವ್ರು ಬಂದಿಲ್ಲ, ಪಿ ಡಿ ಅವ್ರು ಬಂದಿಲ್ಲ, ಇದಕ್ಕೇನು ಜನರ ಸಮಸ್ಯೆಗೆ ಒಟ್ಟೆ ಅವರು ರೆಸ್ಪಾನ್ಸ್ ಇಲ್ಲ.
ಯಾರ್ಯಾರು ಬಂದಿಲ್ಲ.
ಪೂಜೆ ಮಾಡಿದ್ಲು ಇವತ್ತು, ಈ ವರ್ಷ ಇಲ್ಲಲ್ಲ.
ಆಯ್ತಾ? ಬಾ, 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 ಮಾತಾಡು. ಸ್ವಲ್ಪ ಸೈಡ್ ನಿಂತ್ಕೊಳ್ಳಿ, ದೂರ ಸರಿ. ಎಲ್ಲ ಟಿವಿ ಚಾನಲ್ ಬರ್ತಾವ, ನೇರ ಮಾತಾಡ್ಬೇಕು ದಯವಿಟ್ಟು. ಯಾರ ಕಮಿಷನ್ ಮಾಡ್ರಿ.
ಕುಷ್ಟಗಿ ತಾಲೂಕು ಲಿಂಗದಳ್ಳಿ ಗ್ರಾಮ ಪಂಚಾಯತಿಯಿಂದ ಜನ ಸೇರುವುದು ಸೇರಿರುವುದು ಕಾರಣವೇನೆಂದರೆ, ಇವತ್ತು ಸಾವಿರಾರು ಜನ ಕೆರೆ ಕೆಲಸಕ್ಕಾಗಿ ಕೆರೆ ಕೆಲಸಕ್ಕಾಗಿ ಬಂದು ಕುಂತರೂ ಸಹ ಯಾವ ಅಧಿಕಾರಿಗಳು ನಾಲ್ಕು ದಿನ ಆದ್ರೂ ಇವತ್ತು ಮಾರಿ ಕೂಡ ತೋರಿಸಿಲ್ಲ ಅವರು. ನಾಲ್ಕು ದಿನದಿಂದ ಇವತ್ತು ಪಿ ಡಿ ಸರ್ನು ಬಂದಿಲ್ಲ, ಅದ್ರ ಜೊತೆಗೆ ಜೈ ಸರ್ನು ಬಂದಿಲ್ಲ, ಆ, ನಮ್ಮ ಪಂಚಾಯತಿ ಮೆಂಬರ್ ಸಹ ಕೂಡ ಅಲ್ಲಿ ನಮ್ಮ ಮಖ ಕೂಡ ಕಂಡಿಲ್ಲ. ಏನ್ರಿ
ಅಧ್ಯಕ್ಷರು
ಅಧ್ಯಕ್ಷರೊಬ್ಬರು ನಮ್ಮ ಕಣ್ಣಿಗೆ ಕಾಣಕತ್ತಾರ.
ಪ್ರತಿಯೊಂದಕ್ಕೆ ಸ್ಪರ್ಧೆ ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದ ಅಧ್ಯಕ್ಷರು.
ಅಧ್ಯಕ್ಷರು.
ಮತ್ತೆ ಅಲ್ಲಿಂದ ಇನ್ನೊಂದು ಏನಪ್ಪ ಅಂತಂದ್ರ ಯಾವ
ಮೆಂಬರ್ಸ್ ಬಂದಾರ.
ಜನಪ್ರತಿನಿಧಿಗಳಂತೂ ಇಲ್ಲಿಗೆ ಏನಾಯ್ತು ಏನ್ ಹೋತಂತ ಯಾರು ನಮ್ಮನ್ನ ಸ್ಪಂದನೆ ಮಾಡಕ್ಕೆ ಯಾರು
ಇವತ್ತಿನ ಸಮಸ್ಯೆಗೆ ಇನ್ನೂ ಅವ್ರು ಯಾರು ರೆಸ್ಪಾನ್ಸ್ ಮಾಡಿಲ್ಲ. ಬರ್ಬೋದಾ ನಿಮ್ಮ ನಿರೀಕ್ಷೆ? ಪ್ರ- ಅಲ್ಲಿ ನಿಮ್ಮ ಅಲ್ಲ ನಿಮ್ಮ ನಿರೀಕ್ಷೆ ಪ್ರಕಾರ ಬರ್ಬೋದಾ ಅವ್ರು? ಮೆಂಬರ್ಸ್ ಎಲ್ಲ ಬಂದು ಸಾಲ್ವ್ ಮಾಡ್ಬೋದಾ?
ಮಾಡ್ಬೋದಲ್ಲ, ಯಾಕೆ ಮಾಡಕ್ಕೆ?
ಅಲ್ಲ, ಮಾಡ್ತಾರಂತ.
ಮಾಡ್ತಾ ಇಲ್ಲ.
ಒಂದ್ ಸೆಕೆಂಡ್, ಇಲ್ಲಿ ಒಂದ್
ಜನತಾ ಮನೆದ ಹದಿನೈದು ನೂರು ತಗೊಂಡ್ರೆ ಹದಿನೇಳು
ಒಂದ್ ಸೆಕೆಂಡ್, ದಯವಿಟ್ಟು ಸುಮ್ಮನೆ.
ಹದಿನೈದು ನೂರು ತಗೊಂತಾರ, ಎರಡ್ ಎರಡ್ ಸಾವಿರ ತಗೊಂಡಾರ ನೋಡ್ರಿ.
ಈ ಪಂಚಾಯತಿ ಒಳಗ ಗ್ರಾ ಇದು ಗ್ರಾಮ ಸಭೆ ಕಡೆಯಿಂದ ಮನೆ ಆಯ್ಕೆ ಮಾಡ್ತಾರ. ಸಾವಿರ ಅನ್ನಂಗಿಲ್ಲ, ಎರಡ್ ಸಾವಿರ ಅನ್ನಂಗಿಲ್ಲ, ಮೂರ್ ಸಾವಿರ ಅನ್ನಂಗಿಲ್ಲ. ರೊಕ್ಕ ಕೊಟ್ರ ಅಪ್ರೂವಲ್ ಆಕಾವು, ಇಲ್ಲಾಂದ್ರೆ ಇಲ್ಲ. ನಂದ ಈಗ ಉದಾಹರಣೆ ಹೇಳ್ಬೇಕಂದ್ರೆ ಎರಡ್ ಸಾವಿರ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಮನೆ ಹಾಕ್ಯಾರ, ಜಿ ಪಿ ಎಸ್ ಆಗೈತಿ, ಎಲ್ಲ ಆಗೈತಿ. ಆದ್ರೆ ಇನ್ನ ಬಿಲ್ ಮಾಡವಲ್ರ, ರೊಕ್ಕ ಕೊಡ್ಲಾರ್ದಕ್ ನಾನು ಆ ಜಿ ಪಿ ಎಸ್ ಬಂದ ಒಮ್ಮೆ ಐದ್ನೂರು ಸಾವಿರ ಕೇಳ್ತಾರ. ಅದು ಯಾರ ಅಧಿಕಾರಿಗಳು ಕೇಳ್ಬೇಕು?
ಸರ್, ದಯವಿಟ್ಟು ಇಲ್ಲಿ ಏನಪ್ಪಾ ತೊಂದ್ರೆ ಅಂದ್ರೆ ಪಂಚಾಯತ್ ಇರೋದು ಎಲ್ಲರ ಒಂದು ಜನ ಸೇವೆಗಾಗಿ. ಇಲ್ಲಿ ಏನ್ ಮಾಡಕತ್ತಿರಪ್ಪ ಅಂದ್ರ ಇದು ಎರಡನೇ ಎರಡನೇ ಸರಿ ಕೆಲಸ ಸ್ಟಾರ್ಟ್ ಮಾಡಿದಾಗ ಒಮ್ಮೆ ಪ್ರತಿಯೊಬ್ರು ಪ್ರಾಬ್ಲಮ್ ಮಾಡ್ತಾರೆ. ಆಮೇಲೆ ಇಲ್ಲಿ ಮೇಟಿಗಳ ಸಮಸ್ಯೆ ಏನಪ್ಪಾ ಅಂದ್ರ ಎಲ್ಲಾ ಮೇಟಿಗಳು ಅವ್ರ ವರ್ಕ್ ಏನಪ್ಪಾ ಅಂದ್ರ ಪಂಚಾಯತ್ಗೆ ಸಂಬಂಧಪಡ್ತಾರ. ಅವರು ಮೇಟಿಗಳಂದ್ರ ಸಿಬ್ಬಂದಿಗಳಿದ್ದಂಗೆ. ಅವ್ರಿಗೆ ಏನಪ್ಪಾ ಅಂದ್ರ ಮೇಟಿಗಳಿಗೆ ಯಾವುದೇ ಇಲ್ಲಿ ಒಂದು ರೆಸ್ಪಾನ್ಸ್ ಇಲ್ಲ. ಮೇಟಿಗಳಿಗೆ ಏನ್ ಹೇಳಕತ್ತಿರಪ್ಪ ಅಂದ್ರ ಇಲ್ಲಪ್ಪ ಎಲ್ಲ ಆನ್ಲೈನ್ ಜಿ ಪಿ ಎಸ್ ಇರೋದ್ರಿಂದ ನೀವು ನಿಮ್ ಕೆಲಸ ಏನಿಲ್ಲ, ಒಟ್ಟಲ್ಲಿ ನೀವು ನಿಮ್ಮ ನಿಮ್ಗೆ ಏನು ಐವತ್ತು ಜನ ಇರ್ತಾರಲ್ಲ ಅವ್ರಿಗಷ್ಟೇ ಹೇಳ್ಕೋಬೇಕು, ಅದಷ್ಟ ನೋಡ್ಕೋಬೇಕಂತ ಇಲ್ಲಿ ಹೇಳ್ತಾ ಇರೋಂಥ ಸಿಬ್ಬಂದಿಗಳು. ಅದು ಯಾವುದೇ ಕಾರಣಕ್ಕೂ ಆ ಥರ ರೂಲ್ಸ್ ಬಂದೇ ಇಲ್ಲ.
ಇಲ್ಲೇ ಒಂದು ಇಲ್ಲೇ ಒಂದು ರೋಡ್ ಮಾಡ್ಸ್ಯಾರ, ಅಲ್ಲಿ ಬೇರೆ ನಿಂದ್ರಿಸಿ ಫೋಟೋ ಮಾಡಿಸಿ ಎಲ್ಲ ಮಾಡ್ಯಾರ, ಅಲ್ಲಿ ಬಿಲ್ ಬಂದತ್ತ. ಇಲ್ಲಿ ನೆರೆಗದಾಗ ಬಿಲ್ ಕೆರೆಗೆ ಬಿಲ್ ಬರಲ್ಲ ಅಂತ ಅದ್ ಹೆಂಗ ಅಧಿಕಾರಿಗಳು ಏನು?
ಹೇಳ್ರಿ ಯಜಮಾನ್ರೆ, ನಿಮ್ದೇನು?
ಒಂದ್ ಸೆಕೆಂಡ್ ಅಲ್ಲ ಬ-
ಮೋದಿ ಮನೆ ಬಂದಂತ ಹಾಕ್ಸಿರಿ ಫ್ರೀ ಅಂತ ಕನಕರಾಗ ಹದಿನೈದು ರೂಪಾಯಿ ಸೇದನ ಆ ಬಿಲ್ಲ ಇದು ಮಾಡಂತಂದ್ರೆ ಮಾಡೋಲ್ಲ.
ಯಾರು ಇಸ್ಕೊಂಡಾರ್ರಿ?
ಕನಕರಾಯ.
ಅವ್ರ ಏನದಾರ?
ಹದಿನೈದು ರೂಪಾಯಿ ಕೊಟ್ಟಿಲ್ಲ. ಅದು ಈಗ ಎಲ್ಲ ಮಾಡಿದ್ವಿ ಜಿ ಪಿ ಎಸ್ ಮಾಡ್ಕೊಂಡು ಹೋಗಂತಂದ್ರೆ ಏನ್ ಮಾಡಂಗಿಲ್ಲ, ಪೂರ ಕಟ್ಟತ್ತರ ಮಾಡೋದು.
ಸರ ಇಲ್ಲಿ ದಯವಿಟ್ಟು ಮತ್ತೆ ಮತ್ತೊಂದು ಪ್ರಾಬ್ಲಮ್ ಏನಪ್ಪಾ ಅಂದ್ರ ಯಾರಾದ್ರೂ
ಮನೆ ಅದಾವ್ರಿ, ಒಟ್ಟ ನೀರಿಲ್ಲ ಅಲ್ಲಿ. ದಾವಂತ ನೀರು ಬಿಡ್ರಂದ್ರೆ ಪಿಡೋದ ಇವ್ರು ಇದ್ರದ್ರಲ್ರಿ ವಾಟರ್ ಮ್ಯಾನ್. ಏ ಅಲ್ಲಿ ಬರಗಲತ್ ನೀರು ಬಿಡಲ್ಲ.
ಕಳೆದ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಇದೇ ತರ ಸಮಸ್ಯೆ.